ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೆ ನಮ್ಮೆದೆ ಉಸಿರು.
ಇವತ್ತಿನ ಒಂದು ವಿಚಾರ ಏನಪ್ಪಾ ಅಂತಂದರೆ, ಇನ್ನೊಂದು ತಿಂಗಳ ನಂತರ ಹೊಸ ಕ್ಯಾಲೆಂಡರ್ ಬರುತ್ತೆ. ಆ ಹೊಸ ಕ್ಯಾಲೆಂಡರ್ನ ಮೊದಲನೇ ದಿನ ನಾವೇನು ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ತೀವಿ, ಆ ದಿನ ಕ್ರೈಸ್ತ ವರ್ಷದ ಮೊದಲಾರಂಭ, ಕ್ರೈಸ್ತ ವರ್ಷದ ಪ್ರಾರಂಭ. ಅದನ್ನು ನಾವು ಹೊಸ ವರ್ಷ, ಹ್ಯಾಪಿ ನ್ಯೂ ಇಯರ್ ಅಂತ ಸೆಲೆಬ್ರೇಷನ್ ಮಾಡ್ತೀವಿ. ಅದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡೋಣ ಅಂತ ಅಂದ್ಬಿಟ್ಟು ಇವತ್ತಿನ ವಿಡಿಯೋ ಮಾಡ್ತಾ ಇದ್ದೀನಿ. ಪ್ರತಿ ಜನವರಿ 1ರಂದು ನಾವು ಎಲ್ಲರೂ ಹ್ಯಾಪಿ ನ್ಯೂ ಇಯರ್ ಎಂದು ಹೇಳ್ತೇವೆ. ಆದರೆ ಒಂದು ಪ್ರಶ್ನೆ, ಈ ದಿನ ನಿಜವಾಗ್ಲೂ ನಮ್ಮ ಹೊಸ ವರ್ಷನಾ ಅನ್ನೋ ಪ್ರಶ್ನೆ ಕಾಡುತ್ತೆ. ಈ ದಿನವನ್ನು ಕ್ರೈಸ್ತ ವರ್ಷಾರಂಭ ಎಂದು ಕರೆಯುತ್ತಾರೆ. ಇದು ಕ್ರೈಸ್ತ ಕ್ಯಾಲೆಂಡರ್ನ ಮೊದಲ ದಿನ. ಆದರೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹೊಸ ವರ್ಷದ ಆರಂಭ ಯುಗಾದಿಯ ದಿನದಂದು. ಕ್ರೈಸ್ತ ವರ್ಷವು ನಮ್ಮ ಹಿಂದೂಗಳಿಗೆ ಸಲ್ಲುತ್ತದೆಯೋ ಅಥವಾ ಕ್ರೈಸ್ತ ವರ್ಷ ಆರಂಭವನ್ನು ನಾವು ಆಚರಿಸುವುದು ಸಮಂಜಸವೋ ಎಂಬ ಪ್ರಶ್ನೆ ಎಲ್ಲರ ಮನದಲ್ಲೂ ಮೂಡುತ್ತದೆ. ಮೊದಲ ಕಾರಣ ಹೇಳ್ತೀನಿ ಕೇಳಿ. ಜನವರಿ 1ರಂದು ಕಾಲ ಬದಲಾವಣೆ ಆಗುವುದಿಲ್ಲ. ಸೂರ್ಯೋದಯ, ಋತುಗಳು, ಚಂದ್ರನ ಚಕ್ರಗಳು ಯಾವುದೂ ಬದಲಾವಣೆ ಆಗುವುದಿಲ್ಲ. ಬದಲಾವಣೆ ಆಗುವುದಾದರೆ ಅದು ಒಂದೇ, ಕ್ಯಾಲೆಂಡರ್ ಮಾತ್ರ. ಎರಡನೇ ಕಾರಣ, ಹಿಂದೂ ಧರ್ಮದಲ್ಲಿ ಹೊಸ ವರ್ಷವು ಪ್ರಕೃತಿಯ ಜೊತೆ ಸಂಬಂಧ ಹೊಂದಿದೆ. ಚೈತ್ರ ಮಾಸದ ಶುಕ್ಲ ಪಾಡ್ಯಮಿಯಿಂದ ಹೊಸ ಯುಗದ ಆರಂಭವಾಗುತ್ತದೆ. ಅದನ್ನು ನಾವು ಯುಗಾದಿ ಹಬ್ಬ ಎಂದು ಆಚರಿಸುತ್ತೇವೆ. ಅಂದು ವಸಂತ ಋತು ಪ್ರಾರಂಭವಾಗುತ್ತದೆ. ಪ್ರಕೃತಿಯು ಹೊಸ ಜೀವದಿಂದ ತುಂಬುತ್ತದೆ. ಮೂರನೇ ಕಾರಣ, ಹೊಸ ವರ್ಷ ಅಂದರೆ ದಿನ ಬದಲಾವಣೆ ಅಲ್ಲ, ಅದು ಮನದ ಶುದ್ಧತೆ, ಹೊಸ ನಿರ್ಧಾರ, ಧಾರ್ಮಿಕತೆ ಮತ್ತು ಮಾತಿನ ನಿಷ್ಠೆ. ನಮ್ಮ ಶರೀರ, ಮನಸ್ಸು ಮತ್ತು ನಡವಳಿಕೆ ಹೊಸದಾಗಿ ಪುನರ್ಜೀವನಗೊಳ್ಳುವುದು ಅದೇ ನಿಜವಾದ ಹೊಸ ವರ್ಷ. ಆದರೆ ಇತ್ತೀಚೆಗೆ ನಾವು ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವದಿಂದ ಜನವರಿ 1ರಂದು ರಾತ್ರಿ ಪಾರ್ಟಿ ಮಾಡುವುದು, ಮದ್ಯಪಾನ ಸೇವಿಸುವುದು, ಶಬ್ದಗಳಿಂದ ಅತಿ ಹೆಚ್ಚು ಗೊಂದಲ ಮಾಡುವುದು, ಇವೆಲ್ಲವನ್ನು ಹೊಸ ವರ್ಷದ ಆಚರಣೆ ಎಂದು ಭಾವಿಸಿದ್ದೇವೆ. ಆದರೆ ಅದು ನಮ್ಮ ಸಂಸ್ಕೃತಿಯ ಮಾರ್ಗವಲ್ಲ. ನಾವು ಹೊಸ ವರ್ಷವನ್ನು ಆಚರಿಸಬೇಕಾದರೆ ಅದು ಆತ್ಮ ಸಂಸ್ಕಾರ, ದೇವರ ಪ್ರಾರ್ಥನೆ ಮತ್ತು ಸಕಾರಾತ್ಮಕ ಚಿಂತನೆಗಳಿಂದ ಆಗಬೇಕು. ಹಾಗಾದರೆ ನಿಜವಾಗಿಯೂ ಹೊಸ ವರ್ಷ ನಮ್ಮ ಜೀವನದಲ್ಲಿ ಬೆಳಕನ್ನು ತರಬಹುದು. ಹಾಗಾದರೆ ಸ್ನೇಹಿತರೆ, ಕ್ರೈಸ್ತ ಹೊಸ ವರ್ಷವನ್ನು ಗೌರವದಿಂದ ನೋಡಬಹುದು. ಆದರೆ ನಮ್ಮ ಸಂಸ್ಕೃತಿಯ ಯುಗಾದಿ ಹಬ್ಬವನ್ನೇ ನಿಜವಾದ ಹೊಸ ವರ್ಷ ಎಂದು ಆಚರಿಸೋಣ. ಆದ್ದರಿಂದ ನಾವು ದೇವರ ಆಶೀರ್ವಾದ, ಪ್ರಕೃತಿಯ ಶಕ್ತಿ ಮತ್ತು ಸಂಸ್ಕೃತಿಯ ಗೌರವವನ್ನು ಪಡೆಯಬಹುದು. ನಾನು ಇಷ್ಟೊತ್ತು ನಿಮಗೆ ತಿಳಿಸಿದ ವಿಚಾರ ನಿಮಗೆ ಸಹಿ ಎನಿಸಿದರೆ, ಈ ಹೊಸ ವರ್ಷದಲ್ಲಿ ಹೊಸ ನಿರ್ಧಾರ ಮಾಡೋಣ. ಸತ್ಪಥದಲ್ಲಿ ನಡೆದು ಸತ್ಯ, ಧರ್ಮ ಮತ್ತು ಸೇವೆಯ ಮಾರ್ಗದಲ್ಲಿ ಮುಂದುವರೆಯೋಣ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿ @KalaChandana1438 YouTube channel ವಿಡಿಯೋಗಳನ್ನ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.